ಯತಿವರ್ಯ ಗುರುವರ್ಯ ಶ್ರೀಪಾದರಾಯ, ಗತಿ ತೋರಿ ಕ್ಷಿತಿಯೊಳಗೆ ಕಾಪಾಡು ಜೀಯ. ಆಗ ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಯತಿವರ್ಯ ಗುರುವರ್ಯ ಶ್ರೀಪಾದರಾಯ, ಗತಿ ತೋರಿ ಕ್ಷಿತಿಯೊಳಗೆ ಕಾಪಾಡು ಜೀಯ. ಆಗ ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಬ್ರಹ್ಮಣ್ಯ ತೀರ್ಥರ ಸನ್ನಿಧಿಯೊಳೀನಂದು ಬ್ರಹ್ಮಣ್ಯ ಯತಿ ಬಲದಿ ಬೆಳೆದು ಬಂದಿ, ಜಾಣ್ಮೆಯಲಿ ಮೆಚ್ಚಿಸಿದಿ ಸ್ವರ್ಣವರ್ಣರವನದಿ, ಜಾಣ್ಮೆಯಲಿ ಮೆಚ್ಚಿಸಿದಿ ಸ್ವರ್ಣವರ್ಣರವನದಿ, ಒಲ್ಮೆಯಲಿ ಪಡೆದಿರಲು ನೀನವರ ಸೇದಿ, ಒಲ್ಮೆಯಲಿ ಪಡೆದಿರಲು ನೀನವರ ಸೇದಿ. ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಉಪನಯನ ಯತಿ ದೀಕ್ಷೆ ನೀಡಿರಲು ನಿನಗವರು ಉಪಸತ್ತಿ ಚರ್ಯೆಯಲಿ ವಿಬುಧೇಂದ್ರರಿಂ. ಉಪನಯನ ಯತಿ ದೀಕ್ಷೆ ನೀಡಿರಲು ನಿನಗವರು ಉಪಸತ್ತಿ ಚರ್ಯೆಯಲಿ ವಿಬುಧೇಂದ್ರರಿಂ. ಉಪನಿಷದ್ವಿದ್ಯ ರಹಸ್ಯಗಳ ನೀ ಪಡೆದೆ ಉಪಮೆ ಇಲ್ಲದ ಬಾಲ ಯತಿ ಸೂರ್ಯನಾದೇ, ಉಪಮೆ ಇಲ್ಲದ ಬಾಲ ಯತಿ ಸೂರ್ಯನಾದೇ. ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ವರಕೃಷ್ಣೆ ತಟದಲ್ಲಿ ಕಾರ್ಪರ ಕ್ಷೇತ್ರದಲ್ಲಿ ಪರವಾದಿ ನಿಗ್ರಹದ ನಿಪುಣರಲ್ಲಿ, ವರಕೃಷ್ಣೆ ತಟದಲ್ಲಿ ಕಾರ್ಪರ ಕ್ಷೇತ್ರದಲ್ಲಿ ಪರವಾದಿ ನಿಗ್ರಹದ ನಿಪುಣರಲ್ಲಿ, ಮೆರೆಸಿದ್ಯೋ ವೈದೂಷ್ಯ ವ್ಯಾಖ್ಯಾನ ಕೌತುಕವ, ಮೆರೆಸಿದ್ಯೋ ವೈದೂಷ್ಯ ವ್ಯಾಖ್ಯಾನ ಕೌತುಕವ, ವರವಿಪ್ರಯತಿ ವೃಂದ ಮೆಚ್ಚಿಕೊಂಡಾಡೆ, ವರವಿಪ್ರಯತಿ ವೃಂದ ಮೆಚ್ಚಿಕೊಂಡಾಡೆ. ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಯತಿ ಕುಲಾಧಿಪರೆನಿಪ ರಘುನಾಥ ಯತಿವರ್ಯ, ಅತಿ ಹರುಷದ ಕರವ ಶಿರದಳು ಇಟ್ಟು, ಯತಿ ಬಾಲಗರುಹಿದನು ಕ್ಷಿತಿಯೊಳಗೆ ನೀನಂದು, ಯತಿ ಬಾಲಗರುಹಿದನು ಕ್ಷಿತಿಯೊಳಗೆ ನೀನಂದು, ಯತಿ ಗಣಧಿರಾಜನು ಶ್ರೀಪಾದರಾಜ, ಯತಿ ಗಣಧಿರಾಜನು ಶ್ರೀಪಾದರಾಜ, ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ನಿನ್ನ ಗೌರವ ಕೀರ್ತಿ ದಿನ ದಿನ ದಿವರ್ಧಿಸಲಿ, ನಿನ್ನ ಪೆಸರಲ್ಲಿ ಜನತೆ ಸುಖ ಕಾಣಲಿ. ನಿನ್ನ ಗೌರವ ಕೀರ್ತಿ ದಿನ ದಿನ ದಿವರ್ಧಿಸಲಿ, ನಿನ್ನ ಪೆಸರಲ್ಲಿ ಜನತೆ ಸುಖ ಕಾಣಲಿ. ನಿನ್ನ ಸೇವಿಪ ಜನರ ಅಗನಾಶವಾಗಲಿ, ನಿನ್ನ ಸೇವಿಪ ಜನರ ಅಗನಾಶವಾಗಲಿ, ನಿನ್ನ ರಕ್ಷಣೆಗೆಮ್ಮ ಪುಣ್ಯ ಹರಿ ಕೊಡಲಿ, ನಿನ್ನ ರಕ್ಷಣೆಗೆಮ್ಮ ಪುಣ್ಯ ಹರಿ ಕೊಡಲಿ. ಯತಿವರ್ಯ ಗುರುವರ್ಯ ಶ್ರೀಪಾದ ರಾಯ. ಇಂತು ರಘುನಾಥಯತಿ ವರವೀತು ಬಲವೀತು, ಕಂತು ಜನಕನ ಒಲಿಸೆ ದುಡಿಯಂತಲೂ. ಇಂತು ರಘುನಾಥಯತಿ ವರವೀತು ಬಲವೀತು, ಕಂತು ಜನಕನ ಒಲಿಸೆ ದುಡಿಯಂತಲೂ. ಸಂತೃಪ್ತ ಚಿತ್ತದಲ್ಲಿ ಮಹದಾಜ್ಞೆಯೆಂದೆನುತ, ಸಂತೃಪ್ತ ಚಿತ್ತದಲ್ಲಿ ಮಹದಾಜ್ಞೆಯೆಂದೆನುತ, ಶಾಂತಭಾವದಿ ಜನರ ಅಜ್ಞಾನ ಕಳೆದೆ, ಶಾಂತಭಾವದಿ ಭಾವದಿ ಜನರ ಅಜ್ಞಾನ ಕಳೆದೆ ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ನರಪತಿಯು ಬ್ರಾಹ್ಮಣರ ಕೊಲೆಗೈದು ಕಡು ನೊಂದು ಘೋರಪಾತಕ ಕಳೆಯೇ ಶರಣು ಬರಲು. ನರಪತಿಯು ಬ್ರಾಹ್ಮಣರ ಕೊಲೆಗೈದು ಕಡು ನೊಂದು ಘೋರಪಾತಕ ಕಳೆಯೇ ಶರಣು ಬರಲು. ವರಶಂಕ ತೀರ್ಥದಲ್ಲಿ ಪಾತಕವ ಪರಿಹರಿಸಿ, ವರಶಂಕ ತೀರ್ಥದಲ್ಲಿ ಪಾತಕವ ಪರಿಹರಿಸಿ, ನರಪತಿಯ ಶುಚಿ ಮಾಡಿ ಮುದವಿತ್ತೆ ಗುರುವೇ. ನರಪತಿಯ ಶುಚಿ ಮಾಡಿ ಮುದವಿತ್ತೆ ಗುರುವೇ. ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಪುರಜನರ ಮತಿ ಕೆಡಲು ಯತಿ ಕೃತ್ಯ ಹಳಿಯುತ್ತೀರೇ, ಪುರಜನರ ಸಭೆ ಕರೆಸಿ ಅವರ ಮುಂದೆ. ಪುರಜನರ ಮತಿ ಕೆಡಲು ಯತಿ ಕೃತ್ಯ ಹಳಿಯುತ್ತೀರೇ, ಪುರಜನರ ಸಭೆ ನೆರೆಸಿ ಅವರ ಮುಂದೆ. ಗೆರೆಣ್ಣೆಯಲ್ಲಿ ತೊಯ್ದ ಕರಿದಾದ ವಸನವನು, ಗೆರೆಣ್ಣೆಯಲ್ಲಿ ತೊಯ್ದ ಕರಿದಾದ ವಸನವನು, ಬರಿಯ ಶಂಕೋದಕದಿ ಬಿಳಿ ಮಾಡಿ ತೋರ್ದೇಗೆ, ಬರಿಯ ಶಂಕೋದಕದಿ ಬಿಳಿ ಮಾಡಿ ತೋರ್ದೇಗೆ ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಕುಮತಿಗರು ಕ್ಷಮೆ ಬೇಡಿ ತಿಳಿ ಹೇಳಿ ಕಳುಹಿಸಿದೆ, ಸಾಮದಲ್ಲಿ ಲೌಕಿಕರ ಮನವ ಗೆಲ್ಲಿದೆ. ಕುಮತಿಗರು ಕ್ಷಮೆ ಬೇಡೆ ತಿಳಿ ಹೇಳಿ ಕಳುಹಿಸಿದೆ, ಸಾಮದಲ್ಲಿ ಲೌಕಿಕರ ಮನವ ಗೆಲ್ಲಿದೆ. ನೇಮದಿಂದಲಿ ಬರೆದು ವಾಗ್ವಜ್ರ ಗ್ರಂಥವನು, ನೇಮದಿಂದಲಿ ಬರೆದು ವಾಗ್ವಜ್ರ ಗ್ರಂಥವನು, ಪ್ರೇಮದಿಂದೊರೆದೆನಿ ಪ್ರೌಢ ಶಿಷ್ಯರಿಗೆ, ಪ್ರೇಮದಿಂದೊರೆದೆನಿ ಪ್ರೌಢ ಶಿಷ್ಯರಿಗೆ ಯತಿವರ್ಯ ಗುರುವರ್ಯ ಶ್ರೀಪಾದರಾಯ.
ಶ್ರೀವ್ಯಾಸತೀರ್ಥ ಮುನಿ ಶ್ರೀವಾದಿರಾಜಯತಿ ವಿಷ್ಣುತೀರ್ಥರು ನಿನಗೆ ಶಿಷ್ಯ ದಿಗ್ಗಜರು. ಶ್ರೀವ್ಯಾಸತೀರ್ಥ ಮುನಿ ಶ್ರೀವಾದಿರಾಜಯತಿ ವಿಷ್ಣುತೀರ್ಥರು ನಿನಗೆ ಶಿಷ್ಯ ದಿಗ್ಗಜರು. ಸಂಸ್ಕೃತದಿ ಪ್ರಾಕೃತದಿ ಉದ್ಗ್ರಂಥ ಪದ ಪದ್ಯ, ಸಂಸ್ಕೃತದಿ ಪ್ರಾಕೃತದಿ ಉದ್ಗ್ರಂಥ ಪದ ಪದ್ಯ, ಸಂಗೀತ ಗೀತೆಗಳ ರಚಿಸಿ ಪಾಡಿದರು. ಸಂಗೀತ ಗೀತೆಗಳ ರಚಿಸಿ ಪಾಡಿದರು. ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಮಣಿಸುವುದು ಕಡು ಕಷ್ಟ ಶಿಷ್ಯ ಪ್ರಶಿಷ್ಯರನು ಎಣಿಸಿ ಪೇಳಲು ಕಷ್ಟ ಗುಣಮಹಿಮೆಯ. ಮಣಿಸುವುದು ಕಡು ಕಷ್ಟ ಶಿಷ್ಯ ಪ್ರಶಿಷ್ಯರನು ಎಣಿಸಿ ಪೇಳಲು ಕಷ್ಟ ಗುಣಮಹಿಮೆಯ. ತಣಿಸುವುದು ನಿನ್ನ ಕೃತಿ ಕತೆಯು ಕರ್ಣಾಮೃತವು, ತಣಿಸುವುದು ನಿನ್ನ ಕೃತಿ ಕತೆಯು ಕರ್ಣಾಮೃತವು, ಉಣಿಸುವುದು ಅಮೃತನ ನಿನ್ನ ಸಂಸ್ಕರಣೆಗೆ, ಉಣಿಸುವುದು ಅಮೃತದ ನಿನ್ನ ಸಂಸ್ಕರಣೆಗೆ. ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಸದ್ಧರ್ಮ ಸಾಧನೆಗೆ ದರೆಗಿಳಿದ್ಯೋ ಧ್ರುವರಾಯ, ಸಾಧನವ ಪೂರ್ತಿಸಿದೆ ಮಧ್ವಪಥದಿ. ಸದ್ಧರ್ಮ ಸಾಧನೆಗೆ ದರೆಗಿಳಿದ್ಯೋ ಧ್ರುವರಾಯ, ಸಾಧನವ ಪೂರ್ತಿಸಿದೆ ಮಧ್ವಪಥದಿ. ವಿಧಿಪಿತದ ಆಜ್ಞೆಯಲ್ಲಿ ಇದ್ದು ವೃಂದಾವನದಿ, ವಿಧಿಪಿತನ ಆಜ್ಞೆಯಲ್ಲಿ ಇದ್ದು ವೃಂದಾವನದಿ, ಶುದ್ಧ ನರಹರಿ ತೀರ್ಥ ಕ್ಷೇತ್ರವಾಗಿಸಿದೆ. ಶುದ್ಧ ನರಹರಿ ತೀರ್ಥ ಕ್ಷೇತ್ರವಾಗಿಸಿದೆ. ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಮಂಗಳಾತ್ಮಕ ಗುರುವೇ ಔತಾನ್ನ ಪಾದಿಯತಿ, ಹಿಂಗಿಸೆಮ್ಮಯ ಭವವ ಆನಮಿಸುವೆ.
ಮಂಗಳಾತ್ಮಕ ಗುರುವೇ ಔತಾಜ್ಞಪಾದಿಯತಿ ಹಿಂಗಿಸೆಮ್ಮಯ ಭವ ಆನಮಿಸುವೆಯೇ. ಶೃಂಗಾರ ಮೂರುತಿ, ಶೃಂಗಾರ ಮೂರುತಿ ಶ್ರೀನಿವಾಸನ ಮಹಿಮೆ, ಶೃಂಗಾರ ಮೂರುತಿ ಶ್ರೀನಿವಾಸನ ಮಹಿಮೆ, ಹಿಂಗದನೆ ಪಾಡುವ ಸೌಭಾಗ್ಯ ಕೊಡಿಸೋ, ಹಿಂಗದನೆ ಪಾಡುವ ಸೌಭಾಗ್ಯ ಕೊಡಿಸೋ. ಯತಿವರ್ಯ ಗುರುವರ್ಯ ಶ್ರೀಪಾದರಾಯ, ಯತಿವರ್ಯ ಗುರುವರ್ಯ ಶ್ರೀಪಾದರಾಯ. ಗತಿ ತೋರಿ ಕ್ಷಿತಿಯೊಳಗೆ ಕಾಪಾಡು ಜೀಯ, ಆಗ ಗತಿ ತೋರಿ ಕ್ಷಿತಿಯೊಳಗೆ ಕಾಪಾಡು ಜೀಯ, ಆಗ ಯತಿವರ್ಯ ಗುರುವರ್ಯ ಶ್ರೀಪಾದರಾಯ, ಯತಿವರ್ಯ ಗುರುವರ್ಯ ಶ್ರೀಪಾದರಾಯ.